ಪ್ರತಿದಿನದ ಅಡಿಕೆ ಮಾರ್ಕೆಟ್ ಬೆಲೆ ನೋಡಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಈ ದಿನದ ಅಡಿಕೆ ಮತ್ತು ಕೊಬ್ಬರಿಯ ಮಾರ್ಕೆಟ್ ಬೆಲೆ ಯಾವ್ಯಾವ ಊರಿನಲ್ಲಿ ಎಷ್ಟೆಷ್ಟು ಆಗಿದೆ ನೋಡೋಣ.
ಶಿವಮೊಗ್ಗ ರಾಶಿ ಅಡಿಕೆ ಬೆಲೆ 58,589 ರೂಪಾಯಿ. ಚನ್ನಗಿರಿ ರಾಶಿ ಅಡಿಕೆ ಬೆಲೆ 59,512 ರೂಪಾಯಿ. ಸಿದ್ದಾಪುರ ರಾಶಿ ಅಡಿಕೆ ಬೆಲೆ 46,299 ರೂಪಾಯಿ. ಶಿವಮೊಗ್ಗ ಬೆಟ್ಟೆ ಅಡಿಕೆ ಬೆಲೆ 58,300 ರೂಪಾಯಿ. ಶಿವಮೊಗ್ಗ ಗೊರಬಲು ಅಡಿಕೆ ಬೆಲೆ 30,009 ರೂಪಾಯಿ. ಶಿವಮೊಗ್ಗ ಸರಕು ಅಡಿಕೆ ಬೆಲೆ 85,029 ರೂಪಾಯಿ.
ಸ್ನೇಹಿತರೆ, ಈ ಒಂದು ವಿಡಿಯೋಗೆ 150 ಲೈಕ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ನಿಮ್ಮಿಂದ. ಲೈಕ್ ಮಾಡಿ ಪ್ಲೀಸ್.
ಶಿರಸಿ ರಾಶಿ ಅಡಿಕೆ ಬೆಲೆ 47,609 ರೂಪಾಯಿ. ತುಮಕೂರು ರಾಶಿ ಅಡಿಕೆ ಬೆಲೆ 54,800 ರೂಪಾಯಿ. ಸಿದ್ದಾಪುರ ಕೆಂಪು ಗೋಟು ಅಡಿಕೆ ಬೆಲೆ 24,109 ರೂಪಾಯಿ. ಶಿರಸಿ ಕೆಂಪು ಗೋಟು ಅಡಿಕೆ ಬೆಲೆ 26,609 ರೂಪಾಯಿ. ಸಿದ್ದಾಪುರ ಬಿಳಿ ಗೋಟು ಅಡಿಕೆ ಬೆಲೆ 32,899 ರೂಪಾಯಿ. ಶಿರಸಿ ಬಿಳಿ ಗೋಟು ಅಡಿಕೆ ಬೆಲೆ 34,234 ರೂಪಾಯಿ. ಸಿದ್ದಾಪುರ ಚಾಲಿ ಅಡಿಕೆ ಬೆಲೆ 42,749 ರೂಪಾಯಿ. ಶಿರಸಿ ಚಾಲಿ ಅಡಿಕೆ ಬೆಲೆ 43,941 ರೂಪಾಯಿ. ಕುಮಟಾ ಚಾಲಿ ಅಡಿಕೆ ಬೆಲೆ 43,699 ರೂಪಾಯಿ.
ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.